ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ಇನ್ನು ಮೂರು ತಿಂಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಮೂರು ತಿಂಗಳು, ಜನವರಿ, ಫೆಬ್ರವರಿ, ಮಾರ್ಚ್, ಮಾರ್ಚ್ ತಿಂಗಳಲ್ಲಿ ನಿಮ್ಮ ರಾಶಿ ಅಂದರೆ ಇಲ್ಲಿ ನಾನು ನಾಲ್ಕು ರಾಶಿಗಳನ್ನು ತಗೋತಾ ಇದ್ದೀನಿ. ಮೇಷ, ವೃಷಭ, ಕಟಕ, ಮಿಥುನ. ಈ ಮೂ ನಾಲ್ಕು ರಾಶಿನ ತಗೋತಾ ಇದ್ದೀನಿ. ಅವರ ರಾಶಿಯಲ್ಲಿ ಯಾವ ಫಲಗಳು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊದಲನೆಯ ಮೂರು ತಿಂಗಳು ಯಾವ ಭವಿಷ್ಯ ಇದೆ, ಅದರಲ್ಲಿ ಯಾವ ಸಂದೇಶಗಳು ನಿಮಗೆ ಸಿಗ್ತಾ ಇದೆ ಅನ್ನೋದನ್ನು ಇವತ್ತಿನ ರೀಡಿಂಗ್ ಮುಖಾಂತರ ನಿಮಗೆ ಹೇಳಕ್ ಹೇಳ್ತಾ ಇದ್ದೇನೆ. ಇದು ಯಾರಿಗೆ ಅಂದರೆ ನಿಮ್ಮ ರಾಶಿ ಯಾವುದಿದೆಯೋ ಅದನ್ನು ನೀವು ಚಾಯ್ಸ್ ಮಾಡ್ಕೋಬೋದು. ಇಲ್ಲಿ ಮೇಷ, ವೃಷಭ, ಕಟಕ, ಮಿಥುನ ಈ ನಾಲ್ಕು ರಾಶಿಯವರು ಯಾವ ಅಪಾರ್ಚುನಿಟಿಗಳನ್ನು ಮತ್ತು ಅವ್ರಿಗೆ ಆಗ್ತಾ ಇರುವಂಥ ತೊಂದರೆಗಳನ್ನು ಅಥವಾ ಅವ್ರಿಗೆ ಆಗಬೇಕಾಗಿರೋದು ಒಳ್ಳೆ ಯಾವುದೋ ಒಂದು ಬದಲಾವಣೆಗಳನ್ನು ಹೇಗೆ ನೀವು ತಗೋತೀರಾ, ಬರೋದು ಯಾವ ರೀತಿ ಅದು ನಿಮ್ಮ ಹತ್ತಿರ ಬರ್ತಾ ಇದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಓಕೆ, ಇಲ್ಲಿ ಬಂದ ಕಾರ್ಡ್ಗಳು ಅಂದರೆ ನಿಮಗೆ ಈ ಟ್ಯಾರೋ ಮುಖಾಂತರ ಯಾವ ಸಂದೇಶಗಳು ಅಂದರೆ ನಿಮ್ಮ ಹಳೆಯ ಸ್ಥಿತಿಯನ್ನು ತೋರಿಸ್ತವೆ, ಅದರ ಬಗ್ಗೆ ಮಾರ್ಗದರ್ಶನವನ್ನು ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ, ಯಾವ ರೀತಿ ತಿಳಿಸ್ತಾರೆ ಅನ್ನೋದನ್ನು ನೋಡೋಣ. Okay, thank you universe, thank you, thank you so much. ನಾನು ಒಂದೊಂದು ರಾಶಿಗೆ ಮೂರು ಮೂರು ಕಾರ್ಡನ್ನು ಮಾತ್ರ ಸೆಲೆಕ್ಟ್ ಮಾಡ್ತೀನಿ. ಆ ಮೂರು ಕಾರ್ಡಲ್ಲಿ ನಿಮಗೆ ಯಾವ ಅಂದರೆ ಮೇ ಫಸ್ಟು ಮೊದಲನೇದಾಗಿ ಮೇಷ ರಾಶಿಯವ್ರನ್ನ ಇದು ಮಾಡೋಣ, ಓಕೆನಾ? ಮೇಷ ರಾಶಿಯವರ ಭವಿಷ್ಯದಲ್ಲಿ ಯಾವ ಕಾರ್ಡ್ ಬಂದಿದೆ, ಅವರಿಗೆ ಯಾವ ಸಂದೇಶ ಇದೆ ಅನ್ನೋದನ್ನು ಇವತ್ತು ನೋಡೋಣ. The Ace of Wands, nice card. The Empress, Emperor ಮತ್ತು ವೀಲ್ ಆಫ್ ಫಾರ್ಚೂನ್. ಇಲ್ಲಿ ಯಾವೆಲ್ಲ ಸಂದೇಶಗಳು ಮೇಷರಾಶಿಯವರಿಗೆ ಯಾವ ಸಂದೇಶಗಳನ್ನು ತೋರಿಸ್ತಾ ಇದೆ ಅಂದರೆ ಇಲ್ಲಿ ಫೈರ್ ಎನರ್ಜಿ ಇದೆ. ಫೈರ್ ಎನರ್ಜಿ ಅಂದರೆ ನಿಮ್ಮ ಜಾಬ್ ವಿಚಾರವಾಗಿರ್ಬೋದು ಅಥವಾ ನಿಮ್ಮ ಮೆಂಟಲಿ ನೀವೇನಾದರೂ ಪ್ರಿಪೇರ್ ಆಗಿದ್ದರೆ ನಿಮ್ಮ ಕೆಲಸಗಳಾಗಬೇಕಾಗಿತ್ತು, ನಿಮ್ಮ ಜಾಬ್ ವಿಚಾರವಾಗಿ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಮೆಂಟಲಿ ಸ್ಟ್ರಾಂಗಲ್ಲಿ ನೀವು ಯಾವ ರೀತಿ ಎಷ್ಟು ಸ್ಟ್ರಾಂಗ್ ಇದ್ದೀರಾ, ನೀವು ಏನು ವಿಚಾರ ಮಾಡ್ತೀರಾ, ನೀವು ಯಾವುದಕ್ಕೆ ಅತಿ ಹೆಚ್ಚು ಫೋಕಸ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಅಂದರೆ ನೀವು ಇಲ್ಲಿಗ ಇಲ್ಲಿಯವರೆಗೂ ನೀವು ಯಾವೆಲ್ಲ ಕನಸುಗಳನ್ನು ಈಡೇರಿಲ್ಲ ಅಂತ ಹೇಳಿ ನೀವು ಬಯಸ್ತಾ ಇದ್ರಿ, ನಿಮ್ಮ ಭಾಗ್ಯದಲ್ಲಿ ಅದು ಇಲ್ಲ ಅಂತ ಹೇಳಿ ನೀವು ಅಂದ್ಕೊಂಡಿದ್ರಿ, ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಿಮಗೆ ಟರ್ನಿಂಗ್ ಪಾಯಿಂಟ್ ವರ್ಷ ಆಗಿರುತ್ತೆ.
ಅಂದರೆ ಮೇಷರಾಶಿಯವರಿಗೆ ಇದು ಒಂದು ಟರ್ನಿಂಗ್ ಪಾಯಿಂಟ್. ನೀವು ಏನೋ ಒಂದು ಅಂದ್ಕೊಂಡಿದ್ರೆ ಇದು ನನ್ನ ಜೀವನದಲ್ಲಿ ಬದಲ ಬದಲಾವಣೆ ಆಗೋದೇ ಇಲ್ಲ ಅಂತ ನೀವು ಏನು ಅಂದ್ಕೊಂಡಿದ್ರಿ, ಈ ಕ್ಷಣದಿಂದ ನಿಮಗೆ ಮೂರು ತಿಂಗಳಲ್ಲಿ ನಿಮ್ಮ ಜೀವನ ಒಂದು ಟರ್ನಿಂಗ್ ಪಾಯಿಂಟ್ ಆಗಿ ಬದಲಾವಣೆ ಆಗ್ತಾ ಇದೆ. ನಿಮಗೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ, ಅತಿ ಹೆಚ್ಚು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವೆಲ್ಲ ಅಪರ್ಚುನಿಟಿಗಳು ಬೇಕಾಗಿತ್ತು, ಇಲ್ಲಿವರೆಗೂ ನೀವು ಏನನ್ನು ಕೇಳ್ಕೊಂಡಿದ್ರಿ, ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ನಿಮ್ಮ ಕನಸುಗಳು ಈಡೇರುವಂತಹ ಕ್ಷಣಗಳು ಕ್ಷಣದ ಸಮಯ ಬರ್ತಾ ಇದೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರೀತಿ ವಿಚಾರವಾಗಿತ್ತು ಅಂದರೆ ಹೊಸ ಆರಂಭ, ಅಂದರೆ ಹಳೆಯ ಸಂಬಂಧ ಸಂಬಂಧ ಹೋಗಿ ಹೊಸ ಸಂಬಂಧದ ಜೊತೆ ನೀವು ಸಂಪರ್ಕ ಬೆಳೆಸ್ತೀರಾ. ಅಂದರೆ ಹಳೆಯ ಕರ್ಮ ಹೋಗಿ ಹೊಸದಾದ ಅಪರ್ಚುನಿಟಿ, ಅಂದರೆ ಹೊಸದಾದ ನೋವು, ಸಾರಿ ಹೊಸದಾಗಿ ನಿಮಗೆ ಪ್ರೀತಿ ಹುಟ್ಟುವಂಥದ್ದು ಇರ್ಬೋದು, ಅಥವಾ ಹೊಸದಾದ ವ್ಯಕ್ತಿಯ ಪರಿಚಯ ಆಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಆ ಪ್ರಾಬ್ಲಮಿಂದ ನೀವು ಮುಕ್ತರಾಗಿ ಒಂದು ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಿದೆ. ಮತ್ತು ಇಲ್ಲಿ ಹಣಕಾಸಿನ ವಿಚಾರ ಹೇಳಬೇಕು ಅಂದರೆ ಲೀಡರ್ಶಿಪ್, ಹೊಸ ಅವಕಾಶ, ಪ್ರಗತಿ, ಹೆಚ್ಚು ಪ್ರಗತಿ ಪಡ್ತಾ ಇದ್ದೀರಾ. ಅಂದರೆ ಪ್ರಗತಿ, ಹೊಸದಾದ ನೀವು ಏನೋ ಒಂದು ಬಿಸ್ನೆಸ್ ಆಗಿರ್ಬೋದು, ಅಥವಾ ಏನೋ ಒಂದು ಸ್ಟಾರ್ಟ್ ಮಾಡಿರ್ಬೇಕು ಅಂತೀರಾ, ಅಥವಾ ನೀವು ಏನೋ ಒಂದು ಒಂದು ಯಾವ ರೀತಿ ಅಂದರೆ ಒಂದು ನಿಮ್ಮ ಸೈಟ್ ವಿಚಾರ ಆಗಿರ್ಬೋದು, ಯಾವುದೋ ಒಂದು ಖರೀದಿ ಮಾಡಬೇಕು ಅಥವಾ ಮನೆ ಕಟ್ಟಬೇಕು, ಅಥವಾ ನಿಮ್ಮ ಬಿಸ್ನೆಸ್ಸನ್ನು ಹೊಸದಾಗಿ ಇನ್ನೂ ಹೆಚ್ಚಿನ ವಿಚ ಇದರಲ್ಲಿ ಅದನ್ನು ತಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ಕಾರ್ ತೊಗೋಬೇಕಂತ, ಅಥವಾ ಬೈಕ್ ತೊಗೋಬೇಕು, ಅಥವಾ ನಿಮ್ಮಲ್ಲಿ ಹಣಕಾಸಿನ ವಿಚಾರದಲ್ಲಿ ನೀವು ಅತಿ ಹೆಚ್ಚು ಪ್ರಗತಿಯನ್ನು ಕಾಣ್ತಾ ಇದ್ದೀರಾ. ಇಲ್ಲಿ ಪ್ರಮೋಷನ್ ಆಗಿಲ್ಲ ಅನ್ನೋರು ಪ್ರಮೋಷನ್ ಆಗುತ್ತೆ, ಕೆಲಸಕ್ಕೆ ಹುಡುಕ್ತಾ ಇದ್ದೀರ ಅಂದರೆ ಕೆಲಸ ಆಗುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ, ಪ್ರೀತಿಯಲ್ಲಿ ಹೊಸ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಈ ರೀತಿಯ ಅವಕಾಶಗಳು ನಿಮಗೆ ಈ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗೆ ನಿಮಗೆ ನೀವು ಅಂದ್ಕೊಂಡಂಥ ಕೆಲಸಗಳು ಆಗುತ್ತೆ. ಅಂದರೆ ಮೇಷರಾಶಿಯವರಿಗೆ ಈ ತರಹ ಅದ್ಭುತವಾದ ಒಂದು ಟರ್ನಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿಯವರೆಗೂ ನಿಮ್ಮ ಕಣ್ಣೀರನ್ನು ಯೂನಿವರ್ಸ್ ನೋಡಿದೆ, ಆ ಕಣ್ಣೀರಿಗೆ ಒಂದು ಅದ್ಭುತವಾದ ಅವಕಾಶವನ್ನು ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ the emperor ಅಂದರೆ ಇಲ್ಲಿ ತಂದೆಯ ಎನರ್ಜಿ. ನೀವು ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಗಳೇನಾರ ಆಗಿದ್ರಿ ಅಂದರೆ, ಅಥವಾ ಇಲ್ಲಿ ಏನೋ ನೀವು ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರಿ, ಅಥವಾ ಇಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ನೀವು ಏನೋ ಒಂದು ಕೆಲ್ಸಕ್ಕೆ ಹೋಗಿರ್ತೀರ, ಆ ಕೆಲಸ ಆಗಿರಲ್ಲ, ತುಂಬಾ ಶ್ರಮ ಪಟ್ಟಿರ್ತೀರ, ಆ ಶ್ರಮ ಪಟ್ಟಿದ್ರೂ ಸಹಿತ ನಿಮಗೆ ಆ ಕೆಲಸ ಆಗಿರಲ್ಲ ಅಂದರೆ ಈ ಕ್ಷಣದಿಂದ ನಿಮಗೆ ಇನ್ನು ಮಾರ್ಚ್ ಮೂರು ತಿಂಗಳಲ್ಲಿ ಅಂದರೆ ಮಾರ್ಚ್ ಒಳಗೆ ನೀವು ಏನು ಅಂದ್ಕೊಂಡಿರ, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ನಿಮಗೆ ಒಂದು ಒಳ್ಳೆಯ ಅಪರ್ಚುನಿಟಿ ಸಿಗ್ತಾ ಇದೆ. ನೀವು ನಿಜವಾಗಿಯೂ ನೀವು ಈ ಸಂಬಂಧ ಉಳಿಲೇಬೇಕು, ಈ ಪ್ರೀತಿ ನನ್ನದೇ ಆಗಬೇಕು, ಈ ಕರ್ಮ ಕಳೆದು ನನಗೆ ಒಳ್ಳೆಯ ಅವಕಾಶ ಸಿಗಲಿ ಅಂತ ಹೇಳಿ ನೀವು ಏನು ಯೂನಿವರ್ಸಲ್ಲಿ ಬೇಡ್ಕೊಂಡಿದ್ರ ಅಥವಾ ಕೇಳ್ಕೊಂಡಿದ್ರ ಅದು ನಿಮಗೆ ಒಂದು ಅದ್ಭುತವಾದ ಅವಕಾಶವನ್ನು ತಂದು ಕೊಡ್ತಾ ಇದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಎಷ್ಟು ಸ್ವಚ್ಛವಾಗಿದ್ದೀರೋ ಅಷ್ಟೇ ಸ್ವಚ್ಛತೆಯಿಂದ, ಅಷ್ಟೇ ನಿಮ್ಮ ಆತ್ಮ ಒಂದು ಪ್ರಗತಿಯಲ್ಲಿ ಅಂದರೆ ನಿಮ್ಮ ಒಂದು ಎಷ್ಟು ಶುದ್ಧವಾದ ಆತ್ಮ ಇದೆಯೋ ಆ ಶುದ್ಧವಾದ ಪ್ರೀತಿಗೆ ಒಂದು ಅದ್ಭುತವಾದ ಜೀವನ ಸಿಗುತ್ತೆ, ಅದ್ಭುತವಾದ ಪ್ರೀತಿ ಸಿಗುತ್ತೆ. ಇಲ್ಲಿ ತಂದೆ ತಂದೆ ಜೊತೆ ಯಾರಾದರೂ ಜಗಳ ಮಾಡಿದ್ರೆ ಅಂದ್ರೆ ಆ ತಂದೆಯ ಪ್ರೀತಿ ಹೆಚ್ಚಾಗಿ ಸಿಗುತ್ತೆ. ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಗೊಂದಲ ಮಾಡ್ಕೊಂಡಿದ್ರೆ ಅಂದ್ರೆ ಆ ಗೊಂದಲ ಸರಿ ಆಗುತ್ತೆ. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನೀವು ಇಲ್ಲಿಯವರೆಗೂ ಏನೇ ಸ್ಟ್ರಗಲ್ ಪಟ್ಟಿರ್ಬೋದು, ಈ ಪರದೆ ಹಿಂದೆ ಮೇ ಹಿಂದೆ ಏನಿದೆಯೋ ಅದನ್ನು ಬಿಟ್ಟು ಹಾಕಿ ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಹೊಸದಾದ ಜೀವನವನ್ನು ಸ್ಟಾರ್ಟ್ ಮಾಡಿ. ನಿಮಗೆ ಲೀಡರ್ಶಿಪ್ಪು ಕ್ವಾಲಿಟಿ ಇದೆ. ನೀವು ಏನೋ ಒಂದು ಪ್ರಮೋಷನ್ಗೋಸ್ಕರ ವೇಟ್ ಮಾಡ್ತಾಯಿದ್ರೆ ಅಂದ್ರೆ ಪ್ರಮೋಷನ್ ಸಹಿತ ಆಗುತ್ತೆ. ನೀವು ಏನು ನಿಮ್ಮ ಲೈಫಲ್ಲಿ ಇಂಥದ್ದೇ ಆಗಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ರಲ್ಲ, ಆ ಲೈಫ್ ನಿಮ್ಮದಾಗುತ್ತೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ವೀಲ್ ಆಫ್ ಫಾರ್ಚೂನ್ ಅಂದರೆ ವೀಲ್ ಆಫ್ ಫಾರ್ಚೂನ್ ಏನಪ್ಪ ಅಂದರೆ ಧೈರ್ಯವಾಗಿರಿ, ನಿಮ್ಮ ಎಲ್ಲ ಕೆಲಸಗಳು ಆಗ್ತಾ ಇದೆ. ನೀವು ಏನಾದರೂ ಟ್ರಾನ್ಸ್ಫರ್ ಆಗಬೇಕು ಅಂದ್ಕೊಂಡಿದ್ರಿ ಅಂದರೆ ಆ ಟ್ರಾನ್ಸ್ಫರಿಂಗ್ ಸಹಿತ ನೀವು ನೀವು ಅಂದ್ಕೊಂಡಂತಹ ಜಾಗಕ್ಕೆ ಹೋಗ್ತಾ ಇದ್ದೀರಾ. ಹಳೆ ಕರ್ಮ ಎಲ್ಲ ಹೋಗಿ ಹೊಸದಾದ ಕರ್ಮ, ಹೊಸದಾದ ನೀವು ಪ್ರೀತಿಯೊಂದಿಗೆ, ಹೊಸದಾದ ಜೀವನದೊಂದಿಗೆ ಹೊಸದಾಗಿ ನೀವು ಸ್ಟಾರ್ಟ್ ಮಾಡುವಂತಹ ಯಾವುದೇ ಒಂದು ಕೆಲಸದಲ್ಲಾಗಿರ್ಬೋದು ಸಕ್ಸಸ್ ಅನ್ನೋದು ಇದೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಅದ್ಭುತವಾದ ಟರ್ನಿಂಗ್ ಪಾಯಿಂಟ್ ಆಗಿ ಬಂದಿದೆ. ಆ ಟರ್ನಿಂಗ್ ಪಾಯಿಂಟನ್ನು ನೀವು ಎಷ್ಟು ಚೆನ್ನಾಗಿ ಅದನ್ನು ಉಪಯೋಗಿಸ್ಕೋಬೇಕಂದ್ರೆ ನೀವು ಒಂದು ಅದ್ಭುತವಾದ ಕ್ಷಣಗಳನ್ನು ನನ್ನ ಲೈಫಲ್ಲಿ ಈ ಕ್ಷಣ ನನಗೆ ಮತ್ತೆ ಬರುತ್ತೆ ಅಂತ ನೀವೇನು ಅಂದ್ಕೊಂಡಿರಲಿಲ್ಲ, ಆ ಅದ್ಭುತವಾದ ಕ್ಷಣವನ್ನು ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ಅದನ್ನು ನೀವು ಯಾವ ರೀತಿ ಅಂದರೆ ನೀವು ಯಾವ ವಿಚಾರಕ್ಕೆ ನೀವು ಅತಿ ಹೆಚ್ಚು ಫೋಕಸ್ ಮಾಡಿದ್ರಿ ಆ ಕೆಲಸ ಆ ಕೆಲಸ ಅದು ಬದಲಾವಣೆ ಬರ್ತಾ ಇದೆ. ನಿಮ್ಮ ಸಮಯ, ನಿಮ್ಮ ಡೆಸ್ಟಿನಿ ಚೇಂಜ್ ಆಗ್ತಾ ಇದೆ. ಹಳೆಯದೆಲ್ಲ ಹೋಗಿ ಹೊಸ ಕರ್ಮಗಳಿಂದ ನಿಮ್ಮ ಹೊಸ ಜೀವನ ಸ್ಟಾರ್ಟ್ ಆಗ್ತಾ ಇದೆ. ಹೊಸದಾಗಿ ಪ್ರೀತಿ ಸ್ಟಾರ್ಟ್ ಆಗಿರ್ಬೋದು, ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗಿರ್ಬೋದು, ಅಥವಾ ನೀವು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಇಲ್ಲಿವರೆಗೂ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ, ಬರೀ ತೊಂದರೆಗಳನ್ನೇ ಕಾಣ್ತಾ ಇದ್ರೆ ಆ ತೊಂದರೆಗಳಿಂದ ಮುಕ್ತರಾಗಿ ಮತ್ತೆ ಹೊಸದಾಗಿ ನಿಮ್ಮ ಲೈಫ್ ಸ್ಟಾರ್ಟ್ ಆಗ್ತಾ ಇದೆ. ಹಣದ ಹಣದ ವಿಚಾರ ಆಗಿರ್ಬೋದು, ಅಥವಾ ಇನ್ನು ಯಾವುದೋ ನೀವು ಯಾವುದೋ ಒಂದು ವಿಚಾರಕ್ಕೆ ನೀವು ಕಾಯ್ತಾ ಇದ್ರಿ, ಇದು ಯಾಕೆ ಬದಲಾವಣೆ ಆಗಿಲ್ಲ ನನ್ನ ಲೈಫಲ್ಲಿ ಅಂತ ಹೇಳಿ ನೀವು ಏನಾದರೂ ಬಯ ಬಯಸ್ತಾ ಇದ್ರಿ, ನೀವು ಕಾಯ್ತಾ ಇದ್ರಿ ಅಂದರೆ ಈ ಕ್ಷಣದಿಂದ ಮಾರ್ಚ್ ಮೂವತ್ತರ ಒಳಗೆ ಮೂವತ್ತರ ಒಳಗೆ ಆ ಕ್ಷಣಗಣನೆ ನಿಮಗೆ ಸ್ಟಾರ್ಟ್ ಆಗಿದೆ. ಅಂದರೆ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಅದ್ಭುತವಾದ ಜೀವನ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಒಂದು ಅದ್ಭುತವಾಗಿ ನಡೀತಾ ಇದೆ. ನೀ ಈ ಸಮಯ ನಿಮಗಾಗಿ ಬಂದಿದೆ, ಆ ಸಮಯವನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಮೇಷರಾಶಿಯವರಿಗೆ ಯೂನಿವರ್ಸ್ ಕೊಡ್ತಾ ಇರುವಂತಹ ಸಂದೇಶ ಆಗಿದೆ. ಓಕೆ, ನೆಕ್ಸ್ಟು ಯಾವುದು ನೋಡೋಣ. ಇಲ್ಲಿ ವೃಷಭ ರಾಶಿಯವರಿಗೆ ಯಾವ ಸಂದೇಶ ಇದೆ ಅನ್ನೋದನ್ನು ನೋಡೋಣ. ಇಲ್ಲಿ ಅವರಿಗೂ ಸಹಿತ ಮೂರು ಕಾರ್ಡ್ ತೆಗೆಯೋಣ. ಯಾವ ರೀತಿ ಅವರಿಗೆ ಸಂದೇಶ ಕೊಡ್ತಾ ಇದ್ದಾರೆ ಯೂನಿವರ್ಸ್, ಯಾವ ವಿಚಾರಕ್ಕೆ ಅವರಿಗೆ ಸಂದೇಶ ಕೊಡ್ತಾ ಇದ್ದಾರೆ, ಮಾರ್ಚ್ ಮೂವತ್ತು ಅಂದರೆ ಮೂರು ತಿಂಗಳ ಭವಿಷ್ಯ ಏನಿದೆ ಅನ್ನೋದನ್ನು ನೋಡೋಣ. ಓಕೆ, Thank you, thank you universe, thank you so much. ಯಾರೆಲ್ಲ ಮೇಷರಾಶಿಯವರಿದ್ದೀರಾ, ಇದು ನಿಮಗೆ ರೆಸನೇಟ್ ಆಗುತ್ತೆ. ನೀವು ನೋಡಿ ಇದನ್ನು. ಇದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಇದೆ ಇದೆ ಅನ್ನೋದನ್ನು ಸಹಿತ ಈ ರೀಡಿಂಗ್ ಮುಖಾಂತರ ನೋಡೋಣ. Okay, nine of pentacle, the Hierophant ಮತ್ತು ಟೆಂಪ್ರೆನ್ಸ್. ಇಲ್ಲಿ ಯಾವ ವಿಚಾರವಾಗಿ ನಿಮಗೆ ಇದು ಬರ್ತಾ ಇದೆಪ್ಪ ಅಂದರೆ, ಕಾರ್ಡಲ್ಲಿ ಯೂನಿವರ್ಸ್ ನಿಮಗೆ ಸಂದೇಶ ಕೊಡ್ತಾ ಇದ್ದಾರಪ್ಪ ಅಂದರೆ, ಹಣದ ಭದ್ರತೆ, ಒಳಗಿನ ಶಾಂತಿ ಮತ್ತು ಪ್ರೀತಿ, ನಂಬಿಕೆ ಗಟ್ಟಿಯಾಗುವಂತಹ ಕ್ಷಣ. ಅಂದರೆ ಹಣದ ಭದ್ರತೆಯನ್ನು ನಿಮಗೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನಿಮ್ಮ ಲೈಫಲ್ಲಿ ಒಂದು ಯಾವುದೋ ಒಂದು ವಿಚಾರದಲ್ಲಿ ನೀವು ತುಂಬಾ ಸ್ಟ್ರಗಲ್ ಪಟ್ಟು ಒಂದು ಅತಿ ಅದ್ಭುತವಾದ ಕ್ಷಣಗಣನೆಗೆ ನೀವು ಕಾಯ್ತಾ ಇದ್ರಿ. ಆ ಆ ಕ್ಷಣ ನಿಮಗೆ ಈಗ ಬಂದಿದೆ. ಬಟ್ ಅದನ್ನ ಯಾವ ರೀತಿ ನೀವು ಕಾಪಾಡ್ಕೋಬೇಕು, ಹಣದ ವಿಚಾರ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ನೀವು ಲೇಜಿಯಾಗಿದ್ರಿ, ಅದನ್ನು ನೀವು ಇದೆ ನನ್ನ ಹತ್ರಗೆ ಏನಕ್ಕೆ ಅಂತ ಹೇಳಿ ನೀವು ಅದನ್ನ ಕೇರ್ಲೆಸ್ ಮಾಡಿದ್ರಿ ಅಂತ ಅಂದರೆ, ಅದನ್ನು ನೀವು ಹೇಗೆ ಕಾಪಾಡ್ಕೋಬೇಕು, ನೀವು ಅದನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಮತ್ತು ನಿಮ್ಮ ಜೀವನದಲ್ಲಿ ಒಂದು ನಂಬಿಕೆಯನ್ನು ನಂಬಿಕೆ ಇರುವಂತಹ ವ್ಯಕ್ತಿ ನಿಮಗೆ ಪರಿಚಯ ಆಗಬಹುದು, ಅಥವಾ ನಿಮ್ಮ ಯಾವುದೋ ಒಂದು ಸತ್ಯ ಮುಚ್ಚಿಟ್ಟಿದ್ರೆ ಆ ಸತ್ಯ ಹೊರಬರುವಂತಹ ಕ್ಷಣ. ಇಲ್ಲಿ ತಾಯಿ ಆಗೋದ ಥರ ಪ್ಲ್ಯಾನ್ ಏನಾದರೂ ಮಾಡಿದರೆ ಅದು ಈ ಮೂರು ತಿಂಗಳಲ್ಲಿ ಸಕ್ಸಸ್ ಅನ್ನೋದನ್ನು ತೋರಿಸ್ತಾ ಇದೆ. ಇಲ್ಲಿ ನೀವು ಸ್ವತಂತ್ರರಾಗ್ತಾ ಇದ್ದೀರಾ. ನೀವು ನೀವು ಅಂದ್ಕೊಂಡಂತಹ ಕೆಲಸದಲ್ಲಿ ಆಗಿರ್ಬೋದು, ನೀವು ಸ್ವತಂತ್ರವಾಗಿ ನಿಮ್ಮ ದುಡಿಮೆ ಆಗಿರ್ಬೋದು ನಿಲ್ತಾ ಇದ್ದೀರಾ. ನೀವು ಹಣದ ವಿಚಾರವಾಗಿ ನೀವು ಸ್ವತಂತ್ರರಾಗ್ತಾ ಇದ್ದೀರಾ. ನಿಮ್ಮ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ತುಂಬಾ ಗ್ರೋತನ್ನು, ಸಕ್ಸಸ್ಸನ್ನು ಪಡಿತಾ ಇದ್ದೀರಾ. ಇಲ್ಲಿ ನಿಮ್ಮ ಎಲ್ಲ ಆಸೆಗಳು ಈಡೇರ್ತಾ ಇದೆ. ಇಲ್ಲಿ ತಾಯಿ ಎನರ್ಜಿ ಬರ್ತಾ ಇದೆ. ಅಂದರೆ ನೀವು ಅಂದ್ಕೊಂಡಂತಹ ಎಷ್ಟೋ ಕೆಲಸಗಳು ಇಲ್ಲಿಯವರೆಗೂ ಏನಾಗಿರೋದಿಲ್ಲ, ಆ ಕೆಲಸಗಳು ಎಲ್ಲಲೂ ಎಲ್ಲದೂ ನಿಮಗೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಯಾರೋ ನಿಮ್ಮ ಜೀವನದಲ್ಲಿ ಮೋಸದ ಆಟ ಆಡಿರ್ಬೋದು, ಅಥವಾ ನಿಮ್ಮ ನಂಬಿಸಿ ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಅಂತಹ ವ್ಯಕ್ತಿಗಳ ಮನಸ್ಸು, ಅಂತಹ ವ್ಯಕ್ತಿಗಳ ವಿಚಾರ ನಿಮಗೆ ಹೊರಬರುವಂಥ ಸತ್ಯ ಹೊರಬರುವಂತಹ ಕ್ಷಣ ಸಮಯ ಬಂದಿದೆ. ಅಂದರೆ ಇಲ್ಲಿವರೆಗೂ ನೀವು ಒಂದು ಮನೆ ಖರೀದಿ ಮಾಡಬೇಕು ಅಥವಾ ಫೈನಾನ್ಷಿಯಲ್ ವಿಚಾರದಲ್ಲಿ ಏನಾದ್ರು ನೀವು ಅಫರ್ಮೇಷನ್ಸ್ ಹಾಕ್ಕೊಂಡಿದ್ರೆ, ಅಥವಾ ಇದು ಒಂದು ಅದ್ಭುತವಾದ ಎನರ್ಜಿ ಕಾರ್ಡ್ ಅಂತ ಹೇಳ್ಬೋದು. ನಿಮ್ಮ ಮ್ಯಾನಿಫೆಸ್ಟ್ ಏನಾದರೂ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅಂದರೆ ನಿಮ್ಮ ಮ್ಯಾನಿಫೆಸ್ಟ್ ಸ ಅತಿ ಶೀಘ್ರದಲ್ಲಿ, ಅಂದರೆ ನೀವು ಅಂದ್ಕೊಂಡು ಈ ಮೂರು ತಿಂಗಳಲ್ಲಿ ಅದು ಸಹಿತ ಈಡೇರುವಂತಹ ಕ್ಷಣ ಆಗಿರ್ಬೋದು. ನಿಮ್ಮ ಜೀವನ ಒಂಥರ ಹೂವಿನ ಆಕಾರದಲ್ಲಿ ಅಂದರೆ ಹೂವು ಹೇಗೆ ಅರಳುತ್ತೋ ಆ ಥರ ನಿಮ್ಮ ಜೀವನ ಬದಲಾವಣೆ ಆಗುತ್ತೆ, ನಿಮ್ಮ ಲೈಫ್ ಬದಲಾವಣೆ ಆಗುತ್ತೆ. ವೃಷಭ ರಾಶಿಯವರು ಇಲ್ಲಿಯವರೆಗೂ ಯಾವೆಲ್ಲ ಸಂಕಷ್ಟಗಳನ್ನು ಅನುಭವಿಸಿದ್ರಿ, ಹಣದ ಹಣದಲ್ಲಿ ಲಾಸಸ್ ಅನುಭವಿಸಿದ್ರಿ ಅಂದರೆ ಹಣದಲ್ಲಿ ನಿಮಗೆ ಸಕ್ಸಸ್ ಕಾಣ್ತದೆ. ಅಂದರೆ ನೀವು ಅದನ್ನು ಯಾವ ರೀತಿ ಕಾಪಾಡಬೇಕು, ಕಾಪಾಡ್ಕೋಬೇಕು ಅನ್ನೋದನ್ನು ಮಾತ್ರ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅದನ್ನು ನೀವು ಇಷ್ಟು ದಿನ ನೀವು ನನ್ನ ಹತ್ರ ಇದೆ, ಎಲ್ಲ ಇದೆ, ನಾನು ಏನು ಮಾಡಬೇಕು, ನಾನು ಯಾಕೆ ಕೊಡಬೇಕು, ನನಗೆ ಯಾಕೆ ಇದು ಮಾಡಬೇಕು, ಈ ಥರ ನೀವು ಏನಾದರೂ ಮನಸ್ಥಿತಿ ಇತ್ತು ಅಂದರೆ ಆ ಮನಸ್ಥಿತಿಯಿಂದ ಹೊರಬಂದು ಅದನ್ನು ಭದ್ರತೆಯಿಂದ ನೀವು ಕಾಪಾಡಿ, ನಿಮ್ಮ ಜೊತೆ ನಿಮ್ಮ ಹತ್ತಿರ ಇರುತ್ತೆ ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ದ ಹೆರೋಪ್ಯಾಂಟ್ ಬಂದಿದೆ ಅಂತಂದರೆ ಹಣಕಾಸಿನ ವಿಚಾರದಾಗಿರ್ಬೋದು, ಅಂದರೆ ಇಲ್ಲಿ ನೀವು ಆಧ್ಯಾತ್ಮಿಕ ವ್ಯಕ್ತಿಗಳಾಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ನೀವು ತುಂಬಾ ಸ್ಟ್ರಗಲ್ ಪಡ್ತಾ ಇರ್ತೀರ. ಎರಡೂ ದಾರಿಲಿ ಆ ಈ ಕಡೆ ಹೋಗ್ಲಾ ಆ ಕಡೆ ಹೋಗ್ಲಾ, ಅಥವಾ ಯಾರು ಯಾರ ಹತ್ರ ಕೇಳ್ಕೋಬೇಕು ಅನ್ನೋ ಸಮಾಜದ ವಿಚಾರಕ್ಕೆ ನಾವು ಕಟ್ಟುಪಾಡಾಗಿ ನಾವು ಉಳ್ಕೊಂಡಿದ್ವಿ. ನೀವು ಬೇರೆಯವ್ರಿಗೆ ಹೆದರ್ತಾ ಇರ್ಬೋದು, ಯಾವುದನ್ನು ಮಾಡಿದರೆ ಸರಿ ಇರುತ್ತೆ. ಇದು ಈ ಪ್ರೀತಿ ಮಾಡಿರ್ತಾರೆ, ಪ್ರೀತಿ ಮಾಡಿ ಅವರು ಮದುವೆ ಆಗಬೇಕು ಆಗಬಾರ್ದು ಅನ್ನ ಅಂದರೆ ಒಂದು ಸಮಾಜದ ವಿಚಾರಕ್ಕೆ ಅಂದರೆ ಯಾರು ಏನು ಅನ್ಕೊತಾರೋ, ತಂದೆ ತಾಯಿಗೆ ತೊಂದರೆ ಆಗ್ಬೋದೇನೋ, ಅಥವಾ ನಮ್ಮ ಸಮ ನಮ್ಮ ಕುಟುಂಬದಲ್ಲಿ ನಮಗೆ ಒಂದು ಸ್ಥಾನ ಕೊಡ್ತಾರೋ ಇಲ್ವೋ, ಈ ಥರ ಏನಾದರೂ ನೀವು ಮನಸ್ಥಿತಿಯನ್ನು ಇಟ್ಟು ಇಟ್ಕೊಂಡಿದ್ರಿ ಅಂದರೆ ಅಲ್ಲಿ ನಿಮಗೆ ಒಬ್ಬ ಗುರುವಿನ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಆ ವ್ಯಕ್ತಿಯ ಹತ್ತಿರ ನೀವು ಗೈಡೆನ್ಸ್ ತಗೊಂಡ್ರಿ ಅಂದರೆ ಅದಕ್ಕೆ ನಿಮಗೆ ಪರ್ಫೆಕ್ಟಾಗಿ ಕ್ಲಾರಿಟಿ ಸಿಗುವಂತಹ ಆನ್ಸರ್ ಸಿಗುತ್ತೆ. ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಗಳು ಅಂದರೆ ನಿಮ್ಮ ಫ್ಯೂಚರ್ ಇನ್ನು ಸ್ಪಿರಿಚುವಲ್ ಜರ್ನಿ ಇನ್ನೂ ಅದ್ಭುತವಾಗಿ ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಯಾವ ರೀತಿ ನಿಮಗೆ ಸಪೋರ್ಟ್ ಬೇಕಿತ್ತೋ ಆ ಥರ ಸಪೋರ್ಟ್ ನಿಮ್ಮ ಮನೆಯವರಾಗಿರ್ಬೋದು, ಯೂನಿವರ್ಸ್ ಆಗಿರ್ಬೋದು, ಗಾಡ್ಸ್ ಆಗಿರ್ಬೋದು, ಏಂಜಲ್ಸ್ ಆಗಿರ್ಬೋದು, ಅವರೆಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಈ ಕಾರ್ಡು the ಹೆರೋಪೆಂಟ್ ಮುಖಾಂತರ ಹೇಳ್ತಾ ಇದ್ದಾರೆ. ಇಲ್ಲಿ ಅಷ್ಟೇ the temperance ಅಂದರೆ ಟೆಂಪ್ರೆನ್ಸ್ ಅಂದರೆ ಇಲ್ಲಿ ಆತುರ ಬೇಡ, ಎಲ್ಲ ಬ್ಯಾಲೆನ್ಸ್ ಮಾಡಬೇಕು, ಅತಿಯಾದ ನಂಬಿಕೆ ಬೇಡ, ವಿಶ್ವಾಸ ಬೇಡ, ಅತಿಯಾಗಿ ಯಾರನ್ನೂ ನಂಬೇಡಿ. ನಿಮ್ಮ ಇಂಟ್ಯೂಷನ್ ಪವರ್ ಅಂದರೆ ನಿಮ್ಮ ಮನಸ್ಸು ಹೇಗೆ ಹೇಳುತ್ತೋ ಅದನ್ನು ಬ್ಯಾಲೆನ್ಸ್ ಮಾಡಿ. ಹೆಲ್ತ್ ವಿಚಾರದಲ್ಲಿ ಎಲ್ಲರನ್ನೂ ನೋಡ್ಕೋತಾರೆ, ತಮ್ಮನ್ನು ತಾವು ನೋಡ್ಕೊಂಡಿರಲ್ಲ, ತಮ್ಮನ್ನು ತಾವು ಪ್ರೀತಿ ಮಾಡ್ಕೊಳ್ಳಲ್ಲ, ತಮ್ಮನ್ನು ತಾವು ಕೇರ್ಲೆಸ್ ಆಗಿ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರು ಆತುರ ಪಡಬೇಡಿ. ನೀವು ನಿಮ್ಮನ್ನು ನೀವು ಮೊದಲನೇದಾಗಿ ಬ್ಯಾಲೆನ್ಸ್ ಮಾಡಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಬರೀ ಇವತ್ತು ಜೀವನ ಮಾಡೋಕ್ಕೆ ಬರೀ ದುಡ್ಡೇ ಮುಖ್ಯ ಅಲ್ಲ, ಆರೋಗ್ಯನೂ ಮುಖ್ಯ ಇದೆ. ಆರೋಗ್ಯನೂ ಚೆನ್ನಾಗಿ ನೋಡ್ಕೊಳ್ಳಿ. ಅದರಿಂದ ನೀವು ಇನ್ನು ಎಲ್ಲ ವಿಚಾರದಲ್ಲೂ ನೀವು ಬ್ಯಾಲೆನ್ಸ್ ಮಾಡ್ಬೋದು. ಇಲ್ಲಿ ನಿಮ್ಮ ಥರ್ಡ್ I ಸಹಿತ ಇಲ್ಲಿ ಆ್ಯಕ್ಟಿವೇಶನ್ ಆಗೋ ಆಗೋ ಆಗಿದೆ ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿ ಥರ್ಡ್ I ಸಹಿತ ವಿಷನ್ಸ್ ನಿಮಗೆ ನಿಮ್ಮ ಅಂತರಾತ್ಮ ನಿಮಗೆ ಹೇಳ್ತಾ ಇರುತ್ತೆ, ಈ ಇದು ಇದೇ ಕೆಲಸ ಮಾಡು, ಹೀಗೆ ಮಾಡು ಅಂತ ಹೇಳ್ತಾ ಇರುತ್ತೆ. ಆದರೆ ನೀವು ಆತ್ಮನ ಅಂದರೆ ಅದು ಇಂಟ್ಯೂಷನ್ ಪವರ್ನ ನೀವು ತಗೊಳ್ಳದೆ ನೀವು ನಿಮ್ಮದೇ ಆದಂತಹ ಯೋಚನೆಗಳಲ್ಲಿ ಮುಳುಗಿರ್ತೀರ. ಆ ಯೋಚನೆಗಳಿಂದ ಹೊರಬಂದು ನೀವು ಒಂದು ಸ್ಥಿರವಾಗಿ ನಿಂತು ಈ ಯೂನಿವರ್ಸ್ ಏನು ಹೇಳ್ತಾ ಇದೆಯೋ, ನಿಮ್ಮ ಇಂಟ್ಯೂಷನ್ ಪವರ್ ಏನು ಹೇಳ್ತಾ ಇದೆಯೋ ಅದರ ಮುಖಾಂತರ ನೀವು ಹೋದ್ರಿ ಅಂದರೆ ನಿಮ್ಮ ಈ ಜರ್ನಿ ವೃಷಭ ರಾಶಿಯವರಿಗೆ ಅದ್ಭುತವಾಗಿದೆ. ಒಂದು ಬ್ಯಾಲೆನ್ಸ್ ಅಷ್ಟೇ, ನಿಮ್ಮಲ್ಲಿ ಆ ಥರ ಪಡಬೇಡಿ, ಬ್ಯಾಲೆನ್ಸ್ ಮಾಡಿ. ಎಲ್ಲ ವಿಚಾರದಲ್ಲೂ ಆ ಥರ ಮಾಡದೆ ಎಲ್ಲರನ್ನೂ ನಂಬದೆ ಒಂದು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗಿ ಇರಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ವೃಷಭ ರಾಶಿಯವರಿಗೆ ಹಣದ ಸ್ಥಿರತೆ ಬೇಕು, ಹಣದಲ್ಲಿ ಭದ್ರತೆಯನ್ನು ಕಾಪಾಡ್ಕೊಳ್ಬೇಕು, ಒಳಗೆ ಒಂದು ಶಕ್ತಿ ಇದೆ, ಆ ಶಕ್ತಿಯ ಮಾತನ್ನು ಕೇಳಬೇಕು, ನಂಬಿಕೆ ಗಟ್ಟಿಯಾಗಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಸೇವಿಂಗ್ಸ್, ಆಸ್ತಿ ಮತ್ತು ನಿಧಾನವಾಗಿ ನಿಮಗೆ ಎಲ್ಲ ನೀವು ಅಂದ್ಕೊಂಡ ಅಂದ್ಕೊಂಡಿರೋ ರೀತಿ ಖಚಿತವಾದ ಲಾಭವನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಸಹಿತ ಬಂದಿದೆ. ಸ್ವಲ್ಪ ಆ ಥರ ಪಡದೆ ಬ್ಯಾಲೆನ್ಸ್ ಮಾಡಿ, ಅತಿಯಾಗಿ ಯಾವುದೇ ರೀತಿಯ ಯಾರೇ ಯಾವುದೇ ವ್ಯಕ್ತಿನ ನಂಬಕ್ಕೆ ಹೋಗಬೇಡಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇವಾಗ ಕಟಕ ರಾಶಿಯವರಿಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಯೂನಿವರ್ಸ್ ಅನ್ನೋದನ್ನು ನೋಡೋಣ. Okay, thank you universe, thank you, thank you, thank you so much. Bottom of the card, the Hierophant, the Moon, Queen of Cups ಮತ್ತು ಟೆನ್ ಆಫ್ ಕಪ್ಸ್. ಇಲ್ಲಿ ಪ್ರೀತಿಗೆ ಸಂಬಂಧಪಟ್ಟಂತಹ ಕಾರ್ಡ್ ಬಂದಿದೆ. ಎಮೋಷ್ನಲಿ ನೀವು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀರಾ, ಅಂದರೆ ರಿಲೇಷನ್ಶಿಪ್ಪಲ್ಲಿ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀರಾ. ಇಲ್ಲಿವರೆಗೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೂರಾರು ಪ್ರಾಬ್ಲಮ್ಸ್ ಕಂಡಿರ್ಬೋದು. ಅಂದರೆ ನೂರಾರು ಪ್ರಾಬ್ಲಮ್ಸ್ ಅಂದರೆ ಒಬ್ಬ ವ್ಯಕ್ತಿ ಜೊತೆ ನೀವು ತುಂಬಾ ಸ್ಟ್ರಗಲ್ ಪಡ್ತಾ ಹೋಗ್ತಾ ಇದ್ದೀರಾ. ಅಂದರೆ ಒಬ್ಬ ನಿಮ್ಮ ಸಂಬಂಧದ ಮತ್ತೆ ಮಧ್ಯೆ ಇನ್ನೊಬ್ಬ ವ್ಯಕ್ತಿ ಬಂದಿದ್ರು ಅಂದರೆ ಆ ಎನರ್ಜಿ ಈಗ ಈ ಕ್ಷಣದಿಂದ ಕೊನೆ ಆಗ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದರೂ ಇತ್ತು ಅಂದರೆ ಆ ಸಿಚುವೇಶನ್ನಿಂದ ಹೊರ ಬರ್ತಾ ಇದ್ದೀರಾ. ನಿಮಗೆ ಆ ಥರ್ಡ್ ಪಾರ್ಟಿಯಿಂದ ಇರುವಂತಹ ವ್ಯಕ್ತಿಯ ವ್ಯಕ್ತಿ ರಿಮೂವ್ ಆಗ್ತಾ ಇದ್ದಾರೆ. ಅಲ್ಲಿ ನಿಮ್ಮ ಪ್ರೀತಿ ನಿಮಗಾಗಿ ಉಳಿತಾ ಇದೆ. ಇಲ್ಲಿ ನಿಮ್ಮ ಭಾವನೆ ಗಟ್ಟಿಯಾಗಿದೆ, ಆದರೆ ಅತಿಯಾಗಿ ಸಂತೋಷ ಮತ್ತು ಶಾಂತಿ ಅನ್ನು ನೀವು ಪಡ್ಕೋತಾ ಇದ್ದೀರಾ. ಇಲ್ಲಿಂದ ಈ ಮೂರು ತಿಂಗಳಲ್ಲಿ ನೀವು ಕಟಕ ರಾಶಿಯವರಿಗೆ ಎಮೋಷ್ನಲಿ ಏನು ನೀವು ಬ್ಲ್ಯಾಕೇಜ್ ಇತ್ತು ಆ ಎಮೋಷನ್ಸ್ ಎಲ್ಲ ಕಳೆದು ಹೋಗ್ತಾ ಇದೆ. ಹಳೆದ ನೋವು ಹೋಗಿ ಹೊಸದಾದ ಪ್ರೀತಿ ಸಿಗ್ತಾ ಇದೆ. ನೀವು ಅಂದ್ಕೊಂಡಿರೋ ಭಾವನೆ ಏನಿದೆ, ನೀನು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬದ ಸಂಬಂಧದಲ್ಲಿ ಹ್ಯಾಪಿನೆಸ್ ಬರ್ತಾ ಇದೆ. ನೀವು ಪ್ರೀತಿನ ಕಾಣ್ತಾ ಇದ್ದೀರಾ. ನೀವು ಇಲ್ಲಿಯವರೆಗೂ ಕಳ್ಕೊಂಡಂತಹ ಪ್ರೀತಿ ನಿಮಗೆ ಹೊಸದಾಗಿ ಮತ್ತೆ ಸಿಗ್ತಾ ಇದೆ. ನಿಮ್ಮ ಕುಟುಂಬದಲ್ಲಿ ನೀವು ಯಾವ ರೀತಿ ಇರಬೇಕು, ನಿಮ್ಮ ಲೈಫು ಯಾವ ರೀತಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ನೀವು ಏನು ಯೋಚನೆ ಮಾಡ್ತಾ ಇದ್ರಲ್ಲ, ಆ ಪ್ರೀತಿ ನಿಮಗೆ ಮತ್ತೆ ಹೊಸದಾಗಿ ಸಿಗ್ತಾ ಇದೆ. ಹಳೆ ಕರ್ಮ ಹೋಗಿ ಹೊಸದಾಗಿ ಸಿಗ್ತಾ ಇದೆ. The Moon ಅಂತ ಹೇಳಿದರೆ ನೀವು ತುಂಬಾ ಎಮೋಷ್ನಲಿ ಬ್ಲ್ಯಾಕೇಜ್ ಆಗಿತ್ತು, ನಿಮ್ಮ ಮೈಂಡು ತುಂಬಾ ಕಷ್ಟಪಡ್ತಾ ಇತ್ತು, ನೀವು ನೋವಿಂದ ಇಲ್ಲಿಯವರೆಗೂ ನೀವು ತುಂಬಾ ನೋವು ಅನುಭವಿಸ್ತಾ ಇದ್ದೀರಾ. ಆ ನೋವಿಂದ ಹೊರ ಬರೋಕ್ಕೋಸ್ಕರ ನೀವು ಏನೆಲ್ಲ ಪ್ರಯತ್ನ ಮಾಡಿದ್ರಿ, ಆ ಪ್ರಯತ್ನಗಳೆಲ್ಲವೂ ನಿಮಗೆ ಯಾವೂ ಕೈ ಸೇರಿಲ್ಲ. ಅಂದರೆ ಈ ಕ್ಷಣದಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂರು ತಿಂಗಳು, ಇದ್ರ ಮೂರು ತಿಂಗಳ ಒಳಗೆ ನೀವು ಅಂದ್ಕೊಂಡಿದ್ರಲ್ಲ ನಿಮ್ಮ ಲೈಫಲ್ಲಿ ಯಾರೆಲ್ಲ ಸ್ಟ್ರಗಲ್ ಕೊಡಲು ಅಂತ ಬಂದಿದ್ರು, ಆ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಅವರು ದೂರ ಹೋದ್ಮೇಲೆ ನಿಮಗೆ ಆ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸ, ನಿಮ್ಮ ನಂಬಿಕೆಗೆ ನೀವು ಏನು ಅಂದ್ಕೊಂಡಿದ್ರೆ ಆ ಪ್ರೀತಿ ನಿಮಗೆ ಸಿಗ್ತಾ ಇದೆ ಅಂತ ಇಲ್ಲಿ ಹೇಳ್ಬೋದು. ಅಂದರೆ ಇಲ್ಲಿಯವರೆಗೂ ನೀವು ಸ್ಟ್ರಗಲ್ ಪಟ್ಟಿದ್ದು, ನೋವು ಪಟ್ಟಿದ್ದು, ಕಷ್ಟಪಟ್ಟಿದ್ದು ಯೂನಿವರ್ಸಿಗೆ ಕನೆಕ್ಟ್ ಆಗಿ ಆ ಯೂನಿವರ್ಸ್ ನಿಮಗೋಸ್ಕರ ಪ್ರೀತಿನ ಮತ್ತೆ ಚಿಗುರುತ್ತಾ ಇದೆ, ಚಿಗುರಿಸ್ತಾ ಇದ್ದಾರೆ. ಅಂದರೆ ಇಲ್ಲಿಯವರೆಗೂ ನೀನು ಕಷ್ಟಪಟ್ಟಿದ್ದು ಸಾಕು, ಇನ್ನು ಮೇಲೆ ನೀನು ಒಂದು ಅದ್ಭುತವಾದ ಪ್ರೀತಿಯನ್ನು ನೋಡು, ಪ್ರೀತಿಯಿಂದ ಇರೋದನ್ನು ನೀನು ನಿನಗಾಗಿ ಕೊಡ್ತಾ ಇದ್ದೀವಿ, ಆ ಪ್ರೀತಿನ ನೀ ಪಡ್ಕೋ ಅಂತ ಹೇಳಿ ಯೂನಿವರ್ಸು ಸಹಿತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಕುಟುಂಬ ಅಂತ ಬಂದಿದೆ. ಇಲ್ಲಿ ಕುಟುಂಬ, ನಿಮ್ಮ ಕುಟುಂಬದಲ್ಲಿ ಅತಿ ಹೆಚ್ಚು ಪ್ರೀತಿ, ಅತಿ ಹೆಚ್ಚು ಸಂತೋಷ, ಅತಿ ಹೆಚ್ಚು ವಿಶ್ವಾಸ, ನಂಬಿಕೆ ಇದೆಲ್ಲದೂ ನಿಮಗೆ ಈ ಕ್ಷಣದಿಂದ ಸ್ಟಾರ್ಟ್ ಆಗ್ತಾ ಇದೆ. ಈ ಸಮಯ ನಿಮಗೋಸ್ಕರ ಬರ್ತಾ ಇದೆ. ಈ ಮೂರು ತಿಂಗಳಲ್ಲಿ ನೀವು ಅಂದ್ಕೊಂಡಂತೆ ಇಲ್ಲಿವರೆಗೂ ಏನು ಸ್ಟ್ರಗಲ್ ಪಟ್ಟಿದ್ರಿ, ಈ ಕ್ಷಣದಿಂದ ನನಗೇನು ಆಗ್ತಾ ಇಲ್ಲ, ಮಕ್ಕಳಿಂದ ದೂರ, ತಾಯಿಯಿಂದ ದೂರ, ತಂದೆಯಿಂದ ದೂರ, ಮನೆಯಿಂದ ವಿಶ್ವಾಸ ಇಲ್ಲದೆ, ಒಂಥರ ನಂಬಿಕೆ ಇಲ್ಲದೆ ಇಲ್ಲದೆ ಇರುವಂತಹ ಜೀವನ ಏನು ನಡೆಸಿದ್ರಿ, ಆ ಕ್ಷಣದ ಆ ಹಳೆ ಕರ್ಮ ಹೋಗಿ ಹೊಸದಾದ ಪ್ರೀತಿ, ವಿಶ್ವಾಸ, ನಂಬಿಕೆ, ನೀವು ಅಂದ್ಕೊಂಡಂಥ ಪ್ರೀತಿ, ನೀವು ಅಂದ್ಕೊಂಡಂಥ ಎಂಜಾಯ್ಮೆಂಟು, ನೀವು ಅಂದ್ಕೊಂಡಂತಹ ಪ್ರತಿಯೊಂದು ನಿಮಗಾಗಿ ಯೂನಿವರ್ಸ್ ಈ ಮಾ ಈ ತಿಂಗಳಲ್ಲಿ, ಅಂದರೆ ಈ ತಿಂಗಳಿಂದ ಜನವರಿಯಿಂದ ಮಾರ್ಚ್ವರೆಗೂ ನಿಮಗೆ ಒಂದು ಅದ್ಭುತವಾದ ಜೀವನವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಸಹಿತ ಸಂದೇಶ ಕೊಡ್ತಾ ಇದ್ದಾರೆ. ಇದು ಕಟಕ ರಾಶಿಯವರಿಗೆ ರಿಲೇಟೆಡ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಮಿಥುನ ರಾಶಿಯವರಿಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಇಲ್ಲಿ ಮಿಥುನ ರಾಶಿಯವರಿಗೆ ಯಾವೆಲ್ಲ ಸಂದೇಶ ಕೊಡ್ತಾ ಇದ್ದಾರೆ ಯೂನಿವರ್ಸ್ ಅಂತ ಹೇಳಿ ನೋಡೋಣ. Okay, thank you universe, thank you, thank you so much.
The Magician, Two of Wand Swords ಮತ್ತು ಪೇಜ್ ಆಫ್ ಕಪ್ಸ್. ಇಲ್ಲಿ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಏನಪ್ಪ ಬರ್ತಾ ಇದೆ ಅಂದರೆ, ನಿಮ್ಮ ಬುದ್ಧಿ ಮಾತು, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಹೆಚ್ಚಿನ ನಾಡ್ಲೆ ನಾಲೆಡ್ಜ್, ಇಲ್ಲಿ ತುಂಬಾ ಬುದ್ಧಿಶಕ್ತಿಯಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಲೈಫ್ ಜರ್ನಿನ ಅತಿ ಹೆಚ್ಚು ನಿಮ್ಮ ವಿಚಾರದಲ್ಲಿ ಅಂದರೆ ಒಂದು ನಾನೆಲ್ಲ ತಿಳ್ಕೊಂಡಿದ್ದೀನಿ, ನನ್ನ ಲೈಫಲ್ಲಿ ಯಾವುದಕ್ಕೂ ಸೋಲಿಲ್ಲ, ನಾನೇ ಒಂದು ಜಾದುಗಾರನಾಗಿ ನಾನು ಎಲ್ಲ ಕೆಲಸನೂ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಅತಿ ಹೆಚ್ಚು ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಇದೆ, ನನಗೆ ಯಾರೂ ಹೇಳೋದು ಬೇಡ, ಈ ಥರ ಸಂದರ್ಭ ಅಂದರೆ ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ ಜಾಸ್ತಿ ಇದೆ ಇಲ್ಲಿ. ನಿಮ್ಮ ನಿಮಗೆ ನಾನು ಎಲ್ಲ ಸಾಧಿಸಬಲ್ಲೆ, ನನ್ನ ಜೀವನದಲ್ಲಿ ನಾನು ಎಲ್ಲದನ್ನೂ ಪಡ್ಕೊಂಡಿದ್ದೀನಿ, ಆ ಎಲ್ಲ ಸಾಧನೆಯನ್ನು ನಾನು ಮಾಡಬಲ್ಲೆ, ನನಗೆ ಯೂನಿವರ್ಸ್ ಸಪೋರ್ಟ್ ಇದೆ, ನಾನು ಏನು ಬೇಕಾದ್ನೂ ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆಂಟ್ ನಿಮಗಿದೆ. ಬಟ್ ಎಲ್ಲ ಇದೆ, ನಿಮಗೆ ಬುದ್ಧಿಶಕ್ತಿ ಇದೆ, ನಿಮ್ಮ ಟ್ಯಾಲೆಂಟ್ ಇದೆ, ನೀವು ಹಣದಲ್ಲಿ ಅತಿ ಹೆಚ್ಚು ಶ್ರೀಮಂತರಾಗಿರ್ಬೋದು, ಅಥವಾ ಪ್ರೀತಿ ಕೊಡೋದ್ರಲ್ಲಾಗಿರ್ಬೋದು, ಅಥವಾ ಮಾತಿನ ಚಕಮಕಿಲಾಗಿರ್ಬೋದು, ಪ್ರತಿಯೊಂದರಲ್ಲೂ ನೀವು ತುಂಬಾ ಟ್ಯಾಲೆಂಟ್ ಇದ್ದೀರಾ. ಬಟ್ ಏನಪ್ಪ ಅಂದರೆ ಎಲ್ಲದರಲ್ಲಿ ಟ್ಯಾಲೆಂಟ್ ಇದ್ದೀನಿ ಅಂತ ಹೇಳಿ ಯಾವುದೋ ಹತ್ರ ಹೋಗಿ ನನ್ನ ನಾನು ಈ ಥರ ಇದ್ದೀನಿ, ನಾನು ಈ ಥರ ಇದ್ದೀನಿ ಅಂದರೆ ಯಾವುದೂ ಕೆಲಸ ವರ್ಕ್ ಆಗಲ್ಲ. ಓವರ್ ಥಿಂಕ್ ಮಾಡಬೇಡಿ. ನಿಮ್ಮ ಶಕ್ತಿನ ಎಲ್ಲಿ ಯೂಸ್ ಮಾಡಬೇಕು, ನೀವು ಯಾವ ಕಡೆ ಅದನ್ನು ಬಳಸ್ಕೋಬೇಕು, ಅದ್ರ ಅದು ಮಾತ್ರ ಬಳಸ್ಕೊಂಡ್ರೆ ಅಂದರೆ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಇದು ಹೇಳ್ತಾ ಇದ್ದಾರೆ, ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ಎಲ್ಲೇ ನೀವು ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಎಲ್ಲ ಕೆಲಸಕ್ಕೂ ನಾನು ಎಲ್ಲದನ್ನೂ ಗೊತ್ತಿದೆ ನನಗೆ, ಎಲ್ಲದೂ ನನಗೆ ಆಗುತ್ತೆ ಅಂತ ಹೇಳಿ ಹೋಗೋದ್ರಿಂದ ನಿಮಗೆ ನೋವು ಅನುಭವಿಸ್ತಾ ಇರ, ಅಂದರೆ ತೊಂದರೆಗಳನ್ನು ಒಳ ತೊಂದರೆಗಳಿಗೆ ಒಳಪಡ್ತೀರಾ. ಯೂನಿವರ್ಸ್ ಸಪೋರ್ಟ್ ಇದೆ ನಿಜ ನಿಮಗೆ, ಬಟ್ ಅದನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಹೇಗೆ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿದುಕೊಂಡು ಮುಂದೆ ಹೋಗಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಟೂ ಆಫ್ ಸೋರ್ಡ್ಸ್ ಅಂದರೆ ಇಲ್ಲಿ ನೀವು ಎರಡು ಕೆಲಸ, ಎರಡು ವಿಚಾರಕ್ಕೆ ನೀವು ಏನಾದರೂ ಸ್ವಲ್ಪ ಇದು ಹುಡುಕ್ತಾ ಇದ್ರೆ, ಅಂದರೆ ನಾನು ಯಾವ ಕೆಲಸ ಮಾಡಲಿ, ಯಾವ್ದು ಇದು ಮಾಡಲಿ, ಒಂಥರ ಗೊಂದಲದಲ್ಲಿದ್ದೀರಾ ಅಥವಾ ಎಮೋಷ್ನಲಿ ಸ್ಟಕ್ ಆಗಿದ್ದೀರಾ, ಯಾವುದಕ್ಕೂ ನನಗೆ ಪರಿಹಾರನೇ ಆಗ್ತಾ ಇಲ್ಲ, ಇದರಿಂದ ನಾನು ಹೇಗೆ ಹೊರ ಬರಬೇಕು, ನಾನು ಯಾವ ರೀತಿ ಇದು ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ರೆ ಅಂದರೆ ನಿಮಗೆ ಒಂದು ಹೊಸ ವ್ಯಕ್ತಿಯ ಪರಿಚಯ ಆಗಿರ್ಬೋದು, ಅಥವಾ ಹೊಸ ಹೊಸ ವಿಚಾರದಲ್ಲಿ ನಿಮಗೆ ಪ್ರಪೋಸಲ್ ಬರ್ಬೋದು, ಅಥವಾ ನೀವು ಅದನ್ನು ಹೇಗೆ ಒಪ್ಕೋಬೇಕು, ಇದನ್ನು ಒಪ್ಕೊಳ್ಳು, ಮನೆಯವ್ರು ಹೇಳಿದ್ದನ್ನು ಒಪ್ಕೊಳ್ಳು, ಇವ್ರು ಮಾಡಿದ್ದನ್ನು ಇದು ಮಾಡಲು, ಅಥವಾ ನಾನು ಜಾಬ್ ಈ ಜಾಬ್ ಮಾಡಲು ಅಥವಾ ಈ ಜಾಬ್ ಮಾಡಲು, ಅಥವಾ ಬಿಸ್ನೆಸ್ಸಲ್ಲಿ ನಿಮಗೆ ಐಡಿಯಾಗಳು ಎರಡೆರಡು ಥರ ಐಡಿಯಾಗಳು ಇರ್ಬೋದು. ಆ ಎರಡೆರಡು ಥರ ಐಡಿಯಾದಲ್ಲಿ ನಾನು ಎದನ್ನು ಮಾಡಲು, ಅದನ್ನು ಮಾಡಲು, ಇದು ಮಾಡಲು, ಇದು ಕನ್ಫ್ಯೂಷನ್ ಮೈಂಡ್ ಮಾಡ್ಕೊಳ್ಳೋ ಬದಲು ಸ್ವಲ್ಪ ಶಾಂತವಾಗಿ ಕುಂತು ಯೋಚನೆ ಮಾಡೋದ್ರಿಂದ ನಿಮಗೆ ಒಂದು ಹೊಸ ದಾರಿ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಗೊಂದಲ ಮಾಡ್ಕೋಬೇಡಿ, ನೀವು ಅದರಲ್ಲೇ ಯಾವ ಯಾವುದು ನಿಮಗೆ ಹೆಚ್ಚು ಅನುಕೂಲ ಆಗುತ್ತೋ ಅದನ್ನು ನೀವು ಚಾಯ್ಸ್ ಮಾಡಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ.
ಅಂದರೆ ಇಲ್ಲಿ ಪೇಜ್ ಆಫ್ ಕಪ್ಸ್ ಅಂದರೆ ಇಲ್ಲಿ ನೀವು ನಿಮಗೆ ಪ್ರೀತಿ, ಹೊಸದಾದ ಪ್ರೀತಿ ಸಿಗುವಂತಹ ಕ್ಷಣ ಬರ್ತಾ ಇದೆ. ಅಂದರೆ ನಿಮಗೆ ನೀವು ಯಾರಾದ್ರಿಗಾದ್ರೂ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ರಂದ್ರೆ ಅವ್ರ ಕಡೆಯಿಂದ ಒಂದು ಒಳ್ಳೆಯ ಸಂದೇಶ ಬರ್ತಾ ಇದೆ. ನೀವು ಅಂದ್ಕೊಂಡಂತೆ ನಿಮ್ಮನ್ನು ಸಹಿತ ಅಷ್ಟೇ ಪ್ರೀತಿ ಮಾಡುವಂತಹ ವ್ಯಕ್ತಿ ಸಿಗ್ತಾ ಇದ್ದಾರೆ. ಇಲ್ಲಿಯವರೆಗೂ ನೀವು ಅವ್ರಿಗೋಸ್ಕರ ತುಂಬಾ ನೋವು ಕಷ್ಟ ಅನುಭವಿಸಿದ್ರೆ, ಅಂದರೆ ಯಾವ ರೀತಿ ನಾನು ಅವ್ರಿಗೆ ಪ್ರಪೋಸ್ ಮಾಡಲಿ, ರಿಲೇಷನ್ಶಿಪ್ಪಲ್ಲಿ ಮಾತಿನ ಸ್ವಲ್ಪ ಸಮ ಸಂದರ್ಭ ಸಮಯ ಅಂದರೆ ಸಂಬಂಧದಲ್ಲಿ ಸ್ವಲ್ಪ ಕೋಪ, ಜಗಳ ಈ ಥರ ಏನಾದರೂ ಇತ್ತು ಅಂದರೆ ಅದು ಸ್ವಲ್ಪ ಕಡಿಮೆಯಾಗಿ ಅವರಿಂದ ನಿಮಗೆ ಪ್ರೀತಿ ಪ್ರೀತಿ ಸಿಗ್ತಾ ಇದೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಮಿಥುನ ರಾಶಿಯವರಿಗೆ ಇಲ್ಲಿ ನೀವು ಏನೇ ಒಂದು ಮಾಡಿದರೂ ನೀವು ಎಲ್ಲಿ ಎಷ್ಟು ಬುದ್ಧಿವಂತಿಕೆಯನ್ನು ಹಾಕಬೇಕು, ಎಲ್ಲಿ ನೀವು ಎಷ್ಟು ಪ್ರೀತಿ ತೋರಿಸ್ಬೇಕು, ಯಾವ ರೀತಿ ನೀವು ಇರಬೇಕು ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದರೆ ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳಲ್ಲೂ ಸಕ್ಸಸ್ ಇದೆ. ಸ್ವಲ್ಪ ಎಲ್ಲಿ ನಿಮ್ಮ ಪ್ರೀತಿನ ಎಷ್ಟು ನೀವು ವ್ಯಕ್ತಪಡಿಸ್ಬೇಕು ಅಷ್ಟು ವ್ಯಕ್ತಪಡಿಸಿ, ಹಣನ ಎಲ್ಲಿ ಎಷ್ಟು ನೀವು ಖರ್ಚು ಮಾಡಬೇಕು ಅಷ್ಟನ್ನು ಮಾತ್ರ ನೀವು ಖರ್ಚು ಮಾಡಿ, ಮಾತು ಎಷ್ಟು ಮಾತಾಡಬೇಕು ಅಷ್ಟನ್ನು ಮಾತ್ರ ನೀವು ಮಾತಾಡಿ ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಎಲ್ಲ ಸಪೋರ್ಟ್ ಇದೆ ನಿಮಗೆ, ಬಟ್ ನೀವು ಹೋಗೋ ದಾರಿನ ಸ್ವಲ್ಪ ಓವರ್ ಥಿಂಕ್ ಮಾಡೋದು ಬಿಟ್ಟು ನೀವು ಆ ಕ್ಷಣದಲ್ಲಿ ಏನು ನಿಮ್ಮ ಜೀವನದಲ್ಲಿ ಆಗಬೇಕಾಗಿರುತ್ತೋ ಅದು ಎಷ್ಟು ಆಗಬೇಕೋ ಅದಷ್ಟಕ್ಕೆ ಮಾತ್ರ ನೀವು ಸೀಮಿತವಾಗಿ ಮಾತಾಡಿ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇದು ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಿದೆ. ಈ ಮಿಥುನ ರಾಶಿಯವರು ಅಥವಾ ಮೇಷ ರಾಶಿಯವರು ಅಥವಾ ವೃಷಭ ರಾಶಿಯವರು ಅಥವಾ ಕಟಕ ರಾಶಿಯವರು, ಇವ್ರ ಮೂವರ ಪ್ರೀತಿ ವಿಚಾರ ಹೇಳ್ ಹೇಳಬೇಕು ಅಂದರೆ ಪ್ರೀತಿ ವಿಚಾರದಲ್ಲಿ ಕರ್ಮಗಳು ಪೂರ್ಣ, ಅಂದರೆ ನಿಮ್ಮ ಕರ್ಮಗಳು ಹೋಗ್ತಾ ಇದೆ, ಹೊಸದಾಗಿ ಪ್ರೀತಿ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ಪ್ರೀತಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರಪ್ಪ ಅಂದರೆ ನಿಮ್ಮ ಕರ್ಮ ಹೋಗುತ್ತೆ, ಹಳೆಯ ನೋವು ಹೋಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗಿ ನಿಮಗೆ ಹೊಸದಾದ ನಿಜವಾದ ಸಂಬಂಧ ಉಳಿಯುತ್ತೆ, ಅಫೇರ್ಸ್ ಕೂಡ ಕೊನೆ ಆಗುತ್ತೆ, ಒಂಟಿತನದಿಂದ ಹೊರ ಬರ್ತಾ ಇದ್ದೀರಾ. ಈ ಬರುವ ಮೂರು ತಿಂಗಳಲ್ಲಿ ನಿಮಗೆ ಹೊಸದಾದ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಮದುವೆ ಕಮಿಟ್ಮೆಂಟ್ ಸಹಿತ ಯಾರಾದರೂ ಪ್ರಪೋಸಲ್ ಇದ್ರಿ ಅಂದರೆ ಅದು ಸಹಿತ ಕ್ಲಿಯರ್ ಆಗುತ್ತೆ ಅನ್ನೋದನ್ನು ಈ ಪ್ರೀತಿ ವಿಚಾರಕ್ಕೆ ಬಂದರೆ ಈ ಮೂರು ಈ ನಾಲ್ಕು ರಾಶಿಯವರಿಗೆ ಒಂದು ಅತಿ ಅದ್ಭುತವಾದ ಕ್ಷಣ ಬರ್ತಾ ಇದೆ ಪ್ರೀತಿ ವಿಚಾರದಲ್ಲಿ. ಅಂದರೆ ಹಳೆ ಕರ್ಮ ಹೋಗಿ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ, ನಿಜವಾದ ಸಂಬಂಧಗಳು ಮಾತ್ರ ನಿಮ್ಮ ಜೊತೆ ಉಳಿಯುತ್ತೆ, ಅಫೇರ್ಸ್ ಕೊನೆಯಾಗುತ್ತೆ, ಒಂಟಿತನದಿಂದ ಹೊರ ಬರ್ತೀರ. ಇಲ್ಲಿ ಮದುವೆ ಕಮಿಟ್ಮೆಂಟ್ ಇದ್ದವರಿಗೆ ಮದುವೆ ಆಗುತ್ತೆ, ಪ್ರಪೋಸಲ್ ಯಾರಾದರೂ ಮಾಡ್ತಾಯಿದ್ರೆ ಅಂದರೆ ಹೊಸದಾಗಿ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಿವಿ ಅಂದರೆ ಹಣ ಫ್ಲೋ ಆಗುತ್ತೆ ನಿಧಾನವಾಗಿ, ಆದರೆ ನಿಮ್ಮ ಸ್ಥಿತಿಗೆ ನಿಮ್ಮ ನಿಮ್ಮ ಹತ್ತಿರ ಸ್ಥಿರವಾಗಿ ನಿಲ್ಲುತ್ತೆ. ಹಳೆಯ ಅಡಚಣೆಗಳು ಹೋಗುತ್ತೆ, ಸಾಲ ಮತ್ತೆ ಮರುಪಾವತಿ ಆಗುತ್ತೆ. ಅಂದರೆ ಸಾಲದಿಂದ ನೀವು ಮುಕ್ತಿ ಆಗ್ತೀರಾ.
ಆತುರ ಬೇಡ. ಅಂದರೆ ನಿಮಗೆ ಎಲ್ಲ ಕೆಲಸಗಳು ಆಗುತ್ತೆ, ಬಟ್ ಆತುರ ಪಡಬೇಡಿ. ನಿಮ್ಮ ನೀವು ವರ್ಕ್ ವರ್ಕ್ ವಿಚಾರ ಆಗಿರ್ಬೋದು, ಹಣಕಾಸಿನ ಬಿಸ್ನೆಸ್ಸಲ್ಲಾಗಿರ್ಬೋದು, ಯಾವುದೋ ಒಂದು ಇದರಲ್ಲಿ ಲಾಸಸ್ ಆಗಿರ್ಬೋದು, ಅದು ನಿಮ್ಮ ಕೈಗೆ ಬಂದು ಸೇರೋದ್ರಲ್ಲಿದೆ. ಬಟ್ ನೀವು ಆತುರ ಪಡಬೇಡಿ, ಆ ಟೈಮ್ ನಿಮಗಾಗಿ ಬರುತ್ತೆ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಮತ್ತು ನಮ್ಮ ಮನಸ್ಸು ಅಂದರೆ ನಮ್ಮ ಎಮೋಷನ್ಸ್ ಎಮೋಷನ್ಸ್ ವಿಚಾರವಾಗಿ ಹೇಳಬೇಕು ಅಂದರೆ ಆತ್ಮೀಯತೆ, ನಾ ಎಲ್ಲರ ಜೊತೆನೂ ಆತ್ಮೀಯತೆಯಿಂದ ನಮ್ಮೆಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಯಾವುದೂ ಪರಿಹಾರ ಸಿಗೋದಿಲ್ಲ. ಭಯ, ನಂಬಿಕೆಯನ್ನು ಬಿಟ್ಟು ಬಿಡಬೇಕು ಮತ್ತು ಗೊಂದಲ ಸ್ಪಷ್ಟತೆಯನ್ನು ತಿಳ್ಕೋಬೇಕು, ಮನಸ್ಸಿಗೆ ಶಾಂತಿ ಕೊಡಬೇಕು. ನಿನ್ನ ಜೊತೆ ಯೂನಿವರ್ಸ್ ಇದ್ದಾರೆ ಅನ್ನೋ ಮನೋಭಾವನೆಯಿಂದ ನೀವು ಹೋಗ್ತಾ ಇದ್ರಿ ಅಂದರೆ ಅದು ನಿಮಗೆ ತುಂಬಾ ಖುಷಿ ಕೊಡುತ್ತೆ. ನಿಮ್ಮ ಮನಸ್ಸು, ನಿಮ್ಮ ಆತ್ಮ ಸಂತೋಷದಿಂದ ಹೋಗುತ್ತೆ ಅನ್ನೋದನ್ನು ಸಹಿತ ಯೂನಿವರ್ಸ್ ಹೇಳಿದ್ದಾರೆ. ಅಂದರೆ ಈಗಿನ ಇಂಟ್ಯೂಷನ್ ಪ್ರಕಾರ ಯಾವ ಸಂದೇಶಗಳನ್ನೆಲ್ಲ ಕೊಡ್ತಾ ಇದ್ದಾರೆ ಯೂನಿವರ್ಸ್ ನಿಮಗೆ, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಮನಸ್ಸಿನ ವಿಚಾರದಲ್ಲೇ ಆಗಿರ್ಬೋದು, ನಿಮಗೆ ಅತಿಯಾಗಿ ಯೋಚನೆ ಮಾಡೋದನ್ನು ಬೇಡ. ಯೋಚನೆ ಮಾಡೋದನ್ನು ಬಿಟ್ಟು ನಿಮಗೆ ಪ್ರೀತಿಯಿಂದ ಮಾತಾಡುವಂತಹ ವ್ಯಕ್ತಿಗಳ ವ್ಯಕ್ತಿಗಳ ಹತ್ತಿರ ನಿಮ್ಮ ಮನಸ್ಸನ್ನು ಬಿಚ್ಚಿ ಮಾತಾಡಿ. ಆದರೆ ಎಷ್ಟು ಮಾತಾಡಬೇಕು, ಎಲ್ಲಿ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿ, ಎಲ್ಲಿ ಏನು ತಗೋಬೇಕು ಅಷ್ಟು ಮಾತ್ರ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯೂನಿವರ್ಸ್ ನಿಮಗೆ ಈ ಮೂರು ತಂಗ್ ತಿಂಗಳಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ, ಹೇಗಿರುತ್ತೆ ಅನ್ನೋದನ್ನು ಈ ಟ್ಯಾರೋ ರೀಡಿಂಗ್ ಮುಖಾಂತರ ನಿಮಗೆ ತಿಳಿಸ್ಕೊಡಲಾಗಿದೆ. ಮತ್ತು ಇಲ್ಲಿ ಮೇಷರಾಶಿ ಮೇಷರಾಶಿ ವೃಷಭ ರಾಶಿ, ಕಟಕ ರಾಶಿ, ಮಿಥುನ ರಾಶಿ, ಈ ಮೂ ನಾಲ್ಕು ರಾಶಿಯವರಿಗೆ ಒಂದು ಅತಿ ಅದ್ಭುತವಾದ ಜೀವನ ಸಿಗ್ತಾ ಇದೆ. ಅಂದರೆ ಇಲ್ಲಿವರೆಗೂ ನೀವು ಏನೆಲ್ಲ ಕಷ್ಟ ಅನುಭವಿಸಿದ್ರೆ ಆ ಕಷ್ಟಕ್ಕೆ ಒಂದು ಒಳ್ಳೆ ಪರಿಹಾರ ಸಿಗ್ತಾ ಇದೆ. ಎರಡು ಸಾವಿರ ಇದು ಎರಡು ಸಾವಿರದ ಇಪ್ಪತ್ತಾರರಿಂದ ಮಾರ್ಚ್ ಇಪ್ಪತ್ತು ಆರು ಅಂದರೆ ಮೂರು ತಿಂಗಳಲ್ಲಿ ನಿಮ್ಮ ಲೈಫ್ ಒಂದು ಹೊಸದಾಗಿ ಹೊಸದಾಗಿ ಸ್ಟಾರ್ಟ್ ಅಂದರೆ ಹೊಸದಾಗಿ ಶುರು ಆಗ್ತಾ ಇದೆ ಅನ್ನೋದನ್ನು ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಈ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.